ಶ್ರೀ ಗುರು ಬಸವಲಿಂಗಾಯನ ಮಹ ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯಯ್ಯ ನಿನ್ನ ಸುತ್ತಿಪ್ಪುದು ಎನ್ನ ಮನ ನೋಡಯ್ಯ ನೀನು ಜಗಕ್ಕೆ ಬಲ್ಲಿದನು ನಾನು ನಿನಗೆ ಬಲ್ಲಿದನು ಕರಿಯು ಕನ್ನಡಿಯೊಳ ಅಡಗಿದಂತಯ್ಯ ಎನ್ನೊಳಗೇ ಅಡಗಿದೆ ಕೂಡಲ ಸಂಗಮ ದೇವ ವಿಶ್ವಗುರು ಬಸವಣ್ಣನವರನ್ನು ಬಸವಾರಿ ಶಿವಶರಣವರನ್ನು ಎನ್ನು ಹುಣ್ಣದಲ್ಲಿ ಮರೆಸಿಕೊಂಡು ಇವತ್ತಿನ ಲಿಂಗಾಯತ ವೀರಶೈವ ಮಹಾಸಭೆಯಲ್ಲಿ ಸಭೆಯನ್ನು ಮುಗಿಸಿಕೊಂಡು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡಲು ಬಂದಿದ್ದೇವೆ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಹಿರಿಯ ಪೂಜ್ಯರು ನಮ್ಮ ಜಿಲ್ಲೆಯ ಹಿರಿಯ ಪೂಜ್ಯರು ಇಂಗ್ಲೇಶ್ವರ ಯೋಜನೆ ಮಂಟಪದ ಚನ್ನಬಸವ ಪೂಜ್ಯರ ಜಂಗಮ ಪಾದಗಳಲ್ಲಿ ಶರಣು ಹೇಳುತ್ತಾ ಬಾಗೇವಾಡಿ ಪೂಜರಲ್ಲಿ ನಮ್ಮ ಮನದಿ ಶರಮಯ್ಯ ಸ್ವಾಮೀಜಿಯವರಲ್ಲಿ ಮಾತಾಜಿಯವರಲ್ಲಿ ನಮ್ಮ ವೀರಶೈವಲಿಂಗಾಯತ ಮಹಾಸಭೆಯ ಅಧ್ಯಕ್ಷರ ನಟಪ್ಪ ಅವರ ಹೇಳ್ಕೊಂಡು ಎಲ್ಲರ ಶರಣರಲಿ ಶರಣೆ ಇರಲಿ ಕ್ಷರಣೋ ಶರಣಾರ್ಥಿ ಅಂಬೇಡ್ಕರ್ ಅಂಬೇಡ್ಕರಪ್ಪ ಅವರು ನಾವು ಮನುಷ್ಯರು ಗಟ್ಟಿಯಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಯ್ತಂದ್ರೆ ಶಿಕ್ಷಣ ಸಂಘಟನೆ ಹೋರಾಟ ಅದಕ್ಕೆ ನಮಗೆ ಯಾವ ಶಿಕ್ಷಣ ಬೇಕಾಗಿತ್ತು ಅಂದ್ರೆ ವಚನ ಶಿಕ್ಷಣ ಬೇಕಾಗಿತ್ತು ವಚನ ಸಾಹಿತ್ಯ ನಾವು ಲಿಂಗಾಯತರಿಗೆ ಯಾವ ಶಿಕ್ಷಣ ಬೇಕಂದ್ರೆ ನಾವು ಯಾವ ಜ್ಞಾನವನ್ನು ತಗೋಬೇಕಂದ್ರೆ ವಚನ ಸಾಹಿತ್ಯ ಜ್ಞಾನವನ್ನು ತೊಗೋಬೇಕು ಆಮೇಲೆ ಎರಡನೇದಾಗಿ ಬಾಟ ಎರಡನೇದಾಗಿ ಇರೋದು ಸಂಘಟನೆ ನಮ್ಮ ಭಾಳ ಸಂಘಟನೆಯಲ್ಲಿ ಕೊರತೆ ಇವತ್ತಿನ ಈ ಸಮಯ ಒಳಗೆ ಇಷ್ಟು ಜನ ಸೇರಿದಂತೆ ಶೇರೋದ್ರೆ ಸೇರಿದಾಗ ಆನಂದ ನಂದಾಗಿತ್ತು ಯಾಕಪ್ಪ ಅಂದ್ರೆ ನಮ್ಮ ಜಿ ಎಸ್ ಭಾಟಲಪ್ಪ ಅವರು ಹೇಳಿದ್ರು ಯಾಕೆ ವಿಜಯಪುರ ಜಿಲ್ಲೆ ಅಂದ್ರೆ ಇದು ಬಸವನಾಡು ಬಸವ ಧರ್ಮ ಜಗತ್ತಿಗೆ ಕೊಟ್ಟಿದ್ದು ವಿಜಯಪುರ ಜಿಲ್ಲೆ ಈ ಜಿಲ್ಲೆಯಲ್ಲೇ ಲಿಂಗಾಯತ ಧರ್ಮದ ಬಸವ ಧರ್ಮದ ಚಟುವಟಿಕೆಗಳು ಭಾಳ ಶೂನ್ಯ ಆಗಿದ್ದು ಇಷ್ಟೊಂದು ಪ್ರಚುರವಾಗಿ ಅದು ಮೇಲ್ಮಟ್ಟಕ್ಕೆ ಏನಾಗ್ತೈತಿ ಅದಕ್ಕೆ ನಮ್ಮ ಪೂಜ್ಯರು ಬಾಗಿ ಪೂಜ್ಯರು ಎಲ್ಲರ ಆಶೀರ್ವಾದ ಸಹಕಾರ ಐತಿ ಈ ಸಂಘಟನೆ ಏನಂತ ಇನ್ನೂ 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 ಬೆಳಕೊ ಹೋದೆ ನಮ್ಗೆ ಯಾರೂ ಮುಟ್ಟಕ್ಕಾಗೋದಿಲ್ಲ ಇದು ಮುಂದೆ ಬಸವನಾಡಿನವ್ರು ನಾವಿಲ್ಲಿ ಅದೇ ಅಂದ್ರೆ ಇಲ್ಲಿ ಜಗತ್ತೆಲ್ಲ ಜಾಗೃತ ಆಕೈತಿ ಈ ಧರ್ಮ ಉಳಿಯೋಕ್ಕೆ ಸಾಧ್ಯ ಆಕೈತಿ ಆಮೇಲೆ ಹೋರಾಟ ಮೂರನೇ ನಾವು ಸಂಘಟನೆ ಆಗಿದ್ರೆ ಏನಾದರೂ ಏನಾದರೂ ಹೋರಾಟ ಮಾಡ್ಬೋದು ನಮ್ಮ ಡಾಕ್ಟರ್ ಹೇಳ್ಸೋರು ಬಿ ಎಸ್ ಪಾಟ್ನಪ್ಸೋರು ಹಿಂಗೆಲ್ಲ ಮಾಡೋದು ಅದಕ್ಕೆ ಈಗ ಒಂದು ಹಿಂದಕ್ಕೆ ಒಂದು ಹತ್ತು ವರ್ಷ ಹಿಂದಿರ್ಬೋದು ಯಾರೋ ಒಬ್ರು ಜಗತ್ತಿನೊಳಗೆ ಯಾವುದೋ ಒಂದು ದೇಶವ್ರು ನಮಗೆ ನನ್ನ ತಿಲ್ಲ ಒಂದು ಅಲ್ಲಾನೆ ಚಿತ್ರ ಅವ್ರದಿದ್ರು ದೇವರು ನಿರಾಕಾರದನ ನಿರಾಕಾರ ದೇವರನ್ನೇ ಪೂಜೆ ಮಾಡ್ತಾರೆ ಅವ್ರು ನಮ್ಮ ಚಿತ್ರಾಂಬ ಅಲ್ಲ ಚಿತ್ರ ಆಚೆಗೆ ಬಿಡುಗಡೆ ಮಾಡಿದರು ಅವರು ಆ ದೇಶಕ್ಕೆ ಹೊಕ್ಕ ಮನೆ ಹೊಕ್ಕ ಅವನು ಶಿರಚ್ಛೇದನ ಮಾಡಿಬಿಟ್ಟು ಯಾಕಂದ್ರೆ ಆ ಧರ್ಮದ ಬಗ್ಗೆ ಅಷ್ಟೊಂದು ಇಷ್ಟೇ ಇರಲಿ ಯಾಕೆ ದೇವರು ನಿರಾಕರದ ಅವನೇ ಹಂಗೆ ಸಾಕಾದ ಕುರ್ಚಿಸಿ ಹೋಗಿ ಬಂದರು ಹಂಗೆ ನಮ್ಗೆ ಹಂತ ಕಿಚ್ಚು ನಮ್ಮಂಥದ್ದು ಬರಬೇಕೈತಿ ನಾವು ಏನು ಲಿಂಗಾಯಿತರು ಬಸವಧರ್ಮಿಯರು ನಮ್ಮ ನಮ್ಮದೇ ಬರ್ಬೇಕಾಗಿತ್ತು ಆ ಬರ್ಲಿಕ್ಕಂದ್ರೆ ಏನಾಕೈತೆ ಏನಾಕಾಗ ಇವೆಲ್ಲ ಉದಾಹರಣೆಗಳು ಒಂದು ವಚನ ದರ್ಶನ ಪುಸ್ತಕ ಅದನ್ನು ನೋಡಿ ಎಷ್ಟು ಜಿದ್ದಿಗೆ ಬಿದ್ದಾಗ ಬೇರೆ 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 ಜಿಲ್ಲೆಗಳ ಪ್ರಚಾರ ಮಾಡ್ತಾರೆ ಮತ್ತು ಅಲ್ಲಿ ಅಲ್ಲಿ ಮಾಡೋಕೆ ಬಂದಂಥ ಅಲ್ಲಿ ಏನು ನಡದೆ ಬಾಲದ ಕೋತಿಗಳು ಹೆಂಗೆ ಮಾತಾಡ್ತಾವೆ ಎಷ್ಟು ವಚನಗಳು ತಾನೇ ಉಟ್ಕೊಂಡು ಅಂತ ಹೇಳ್ತಾವೆ ಅಲ್ಲಿಂದ ಏನೇನು ಇಡೀ ಲಿಂಗಾಯತ ಧರ್ಮವನ್ನು ಮೂಡಿಸಿ ಬಹಳ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರೆ ಅದರ ಮುಂದಿನ ಭಾಗವಾಗಿ ಇದನ್ನ ಶರಣ ಶಕ್ತಿ ಏನಂತ ಒಂದು ಚಲನಚಿತ್ರ ಬಿಡುಗಡೆ ಮಾಡ್ತಾರೆ ಬಹಳ ಅಪಮಾನಜನಕವಾಗಿ ನಮ್ಮ ನಾಗಲ ಅಂಬಿಕಾ ತಾಯಿಯವರಿಗೆ ಬಸವ ತಂದೆಗಳಿಗೆ ಉಳಿದ ಎಲ್ಲ ಶರಣಗಳು ಭಾಳ ಅಪಮಾನಜನಕವಾದಂಥ ಅಲ್ಲಿ ಚಿತ್ರೀಕರಣ ಐತಿಹತ್ಯೆ ಅದನ್ನು ನೋಡಿದವ್ರು ಎಲ್ಲರೂ ಹೇಳಾಕ್ತಾರೆ ಮತ್ತು ಅದಕ್ಕೆ ಚಲನಚಿತ್ರ ಅದನ್ನು ನಿಷೇಧನೆ ಮಾಡಬೇಕು ಇಲ್ಲ ಅದನ್ನು ಬಿಡುಗಡೆ ಮಾಡ್ತಿದ್ರೆ ಅದನ್ನು ನಮ್ಮ ಏಳನೇ ತಾರೀಕಿಗೆ ಏನೋ ಸಂಸಾರ ಮಂಡಳಿಯವರು ಏಳನೇ ತಾರೀಕಿಗೆ ಏನೋ ಅದನ್ನು ನಮ್ಮ ಲಿಂಗಾಯತ ಧರ್ಮದ ಪ್ರಮುಖರಿಗೆ ಶರಣರಿಗೆ ಅದನ್ನು ತೋರಿಸಿ ಯಾವ್ಯಾವ ಭಾಗ ಬ್ಯಾಡತ್ತಿರ್ತಾರೆ ಕಟ್ ಮಾಡಿ ತೋರಿಸಿ ಅಂತ ಹಂಗೆ ಮಾಡಿದ್ರೆ ನಮ್ಗೆ ಭಾಳ ಸಂತೋಷ ನಾವು ಹೆಂಗಾರೆ ಮಾಡಿ ಧರ್ಮ ಪ್ರಚಾರ ಮಾಡ್ತೇವೆ ಅಂದ್ರೆ ನಮ್ಮ ಸಹಕಾರ ಐತಿ ನೀವು ಬಸವ ಧರ್ಮವನ್ನು ನಾಶ ಮಾಡ್ತೀರಿ ಅಂದ್ರೆ ನಮಗೆ ಕಟ್ಟ ಐತಿ ನೀವು ಇಷ್ಟು ಆಗಿನೂ ಇಷ್ಟೆಲ್ಲ ನಾವು ಮಾಡ್ಲಕ್ಕಾಗಿನೂ ನೀವು ಇವತ್ತು ನಮ್ಮ ಒಡಿ ಸಂಗನವರು ಚಿಕ್ಕೊಂಡು ಹೇಳಿದ್ರು ಆ ಆ ಪಿಕ್ಚರ್ ಮಾಡಿದ್ರೆ ಎಲ್ಲರೂ ಇರ್ತಾರೆ ಹೇಳ್ರಿ ಅವ್ರು ಹೋಗಿ ಅಲ್ಲಿ ಕಡಾ ಸಮಯ ಅಂದರು ಅಂದ್ರೆ ಅಷ್ಟೊಂದು ಊಕ್ತೈತಿ ಶರಣರ ಬಗ್ಗೆ ಅದ್ರ ಹಗರಾಗಿ ಮಾತಾಡಿದ್ರೆ ಅಷ್ಟೊಂದು ಒಳ ನಾಳೆ ಇವ್ರು ಏನು ರೀ ಬಿಡುಗಡೆ ಮಾಡಿ ಇದು ಯಾವುದೋ ಒಂದು ಫಿಲ್ಮ್ ತಾಕಿದಾಗ ಪಿಕ್ಚರ್ ಬರಾಕತ್ತಪ್ಪ ಅಂದ್ರೆ ನಾವು ಇಲ್ಲೇನು ಡಿ ಸಿ ಆಫೀಸ್ ಮುಂದೆ ಏನು ಮಾಡೋಕ್ಕಲ್ಲ ಆ ಫಿಲ್ಮ್ ಪ್ಯಾಕೇಜ್ ಬಂದು ಹೋಗೇ ಮಾಡಬೇಕೈತಿ ಅದಕ್ಕೆ ಎಚ್ಚರಿಂದ ಇದನ್ನು ಮಾಡಿ ಮುಂದಿನ ಕಾರ್ಯ ಕಾರ್ಯಗಳು ನಡೀಲಿ ಈ ಶರಣರಿಗೆ ದ್ರೋ ಆಗೋ ಕೆಲಸಗಳು ಅಂತ ಹೇಳಿ ನಾನು ಯಾರು ಮಾತುಗಳನ್ನು ಶರಣ್ರ ಶರಣ